ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ದೇವಸ್ಥಾನಕ್ಕೆ ಬಂದಿದ್ದಾನೆ. ಆದರೆ ಕರ್ಣನ ಸಾಕು ತಾಯಿ ಹೆತ್ತ ತಾಯಿ ಇಬ್ಬರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಇಬ್ಬರು ಕೂಡ ಕರ್ಣನ ಬದುಕಿಗೆ ಒಳ್ಳೇದಾಗಬೇಕು ಅಂತಾನೆ ಬಯಸಿದ್ದಾರೆ. ಹಾಗಿದ್ರೆ ಸುಳ್ಳಿನ ಮರೆಯಲ್ಲಿರ್ತಕ್ಕಂಥ ಸತ್ಯದ ಒಂದು ಪರ್ದೆ ಸರ್ದೆ ಸರಿಯತ್ತಾ? ಹಾಗಿದ್ರೆ ಏನಾಗತ್ತಾ? ಇಬ್ಬರ ಮುಖಾಮುಖಿ ಆಗತ್ತಾ? ಆಗಬಹುದಾ, ಆಗೋದಿಲ್ವಾ? ಇಬ್ಬರು ದೇವಸ್ಥಾನಕ್ಕೆ ಬಂದದ್ದು ಯಾಕೆ? ಆಗ್ತಿರೋದೇನು, ಆಗೋದೇನು? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾಳೆ ಅಂತಕ್ಕಂಥ ವಿಷಯ ಅನುರಾಧ ಅವ್ರಿಗೆ ಗೊತ್ತಾಗುತ್ತೆ. ಗೊತ್ತಾಗ್ತದಾಗೆ ಯಾವುದೇ ಕಾರಣಕ್ಕೂ ಸಾಹಿತ್ಯನ ನೀನು ಪ್ರೀತಿ ಮಾಡಬಾರ್ದು, ಅದು ನಿಮ್ಮ ಮನೆಗೆ ಆಗಿ ಬರೋದಿಲ್ಲ ನಮ್ಮ ಮನೆಗೆ ಅಂತ ಹೇಳಿದ ತಕ್ಷಣ ಕರ್ಣ ಬರೋದಕ್ಕೆ ಶಾಕ್ ಆಗುತ್ತೆ. ನಮ್ಮನೆ ಬಗ್ಗೆ ನಿಮಗೆ ಗೊತ್ತು, ಸೊಸೆಯಾಗಿ ನಮ್ಮ ಮನೆಗೆ ಬಂದರೆ ಆಕೆ ಚೆನ್ನಾಗಿರೋದಿಲ್ಲ ಅಂತ ನೀವೇ ಹೇಳ್ತೀರಾ ಅಂತ ಕರ್ಣ ಪ್ರಶ್ನೆ ಮಾಡ್ತಿದ್ದಾಗೆ ಅದು ಹಾಗಲ್ಲ, ಅವಳಿಗೂ ಅವ್ರ ಮನೆಯವ್ರಿಗೂ ನಿಮ್ಮ ಮನೆಯವ್ರಿಗೂ ಅದು ಆಗಲ್ಲ ಅಲ್ವಾ, ಹಾಗಾಗಿ ಸರಿ ಹೋಗೋದಿಲ್ಲ ಅಂತ ಹೇಳಿದೆ ಅಷ್ಟೇ ಅಂತ ಹೇಳ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಸಾಹಿತ್ಯನ ನೀನು ಮದುವೆ ಆಗಬಾರ್ದು, ಪ್ರೀತಿ ಮಾಡಬಾರ್ದು, ಈಗಲೇ ಮರಿಬೇಕು ಅಂತ ಹೇಳಿ ಅನುರಾಧ್ ಅವರು ಆಟೋ ಹೊತ್ಕೊಂಡು ಬಂದ್ಬಿಡ್ತಾರೆ. ಅಯ್ಯೋ, ನನ್ನ ಮಗನ ಮೊದಲನೇ ಪ್ರೀತಿನೇ ಚಿವ್ಟು ಅಂತ ಸಂದರ್ಭ ಬಂದ್ಬಿಡ್ತಲ್ಲ, ಈಗ ತಾನೇ ಹುಟ್ಟಿದಂಥ ಪ್ರೀತಿನ ಚಿವ್ಟು ಅಂತ ತಾಯಿ ಏನಾಗ್ಬಿಟ್ಟೆ ನನ್ನ ಕತೆ, ಎಂಥ ಪರಿಸ್ಥಿತಿಗೆ ತಳ್ಬಿಟ್ಟೆ ದೇವ್ರೆ ಅಂತ ಹೇಳಿ ಇಲ್ಲಿ ತುಂಬ ನೊಂದ್ಕೋತಿದ್ದಾರೆ ಅನುರಾಧ್ ಅವರು. ಹೋಗೋ ದಾರಿ ಮಧ್ಯೆ ಬಾಬಾ ಬರ್ತಾರೆ. ಬಾಬಾ ಬಂದಿದ್ದ ಇಲ್ಲಿ ಅನುರಾಧ್ ಅವ್ರಿಗೆ ಪ್ರಶ್ನೆ ಮಾಡ್ತಿದ್ದಾರೆ, ಏನು ಮಾಡೋಕೆ ಹೊರಟಿದ್ಯಾ ನೀನು? ನಿನ್ನ ಮಗನ ಕರ್ಣನ ಪ್ರೀತಿನ ಚಿವ್ಟ್ತಾ ಇದೆಯಾ? ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾನಲ್ವಾ ಕರ್ಣ, ನೀನು ಏನೇ ಮಾಡಿದ್ರೂ ಕೂಡ ಯಾವುದೇ ಕಾರಣಕ್ಕೂ ಅದನ್ನು ಬದಲಾಯಿಸೋಕೆ ಸಾಧ್ಯ ಇಲ್ಲ. ಕರ್ಣ ಸಾಹಿತ್ಯನೇ ಜೋಡಿ ಆಗೋದು, ಅದು ವಿಧಿ ಲಿಖಿತ. ವಿಧಿ ಲಿಖಿತವನ್ನು ಯಾರೂ ಕೂಡ ಬದಲಾಯಿಸೋಕೆ ಸಾಧ್ಯ ಇಲ್ಲ ಅಲ್ವಾ? ಅಂತಿದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ಸಾಹಿತ್ಯ ಮದುವೆ ಆಗಬಾರ್ದು, ಸಾಹಿತ್ಯನೇ ಅಲ್ಲ, ಆ ಮನೆಗೆ ಬೇರೆ ಯಾರೇ ಸೊಸೆಯಾಗಿ ಹೋದರೂ ಕೂಡ ಖಂಡಿತ ಆ ಮನೇಲಿ ಆಕೆ ನೆಮ್ಮದಿಯಾಗಿರುವುದಿಲ್ಲ ಅಂತ ಅನುರಾಧ್ ಅವರು ಹೇಳ್ತಿದ್ದಾರೆ. ಏನು ಅನ್ಕೋತಾ ಇದೆಯಾ? ಯಾರೂ ಅಲ್ಲ, ಸಾಹಿತ್ಯನೇ ಆಗೋದು. ಯಾಕೆ ಹೇಳು? ಸಾಹಿತ್ಯ ಕರ್ಣನ ಮದುವೆ ಆಗೋದ್ರ ಮುಖಾಂತರನೇ ನಿನ್ನ ವನವಾಸಕ್ಕೆ ತೆರೆ ಬೀಳೋದು, ಜೊತೆಗೆ ನಿನ್ನ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರ ಆಗಬೇಕು ಅಂದರೆ ಅದು ಸಾಹಿತ್ಯದಿಂದ ಮಾತ್ರ ಸಾಧ್ಯ. ಸಾಹಿತ್ಯ ಕರ್ಣ ಒಂದಾಗದೇ ಇದ್ದರೆ ಇಡೀ ಮನೆ ಸರ್ವನಾಶ ಆಗುತ್ತೆ, ಯಾರಿಗೂ ಕೂಡ ಒಳಿತಾಗೋದಿಲ್ಲ, ಯಾರ ಕಷ್ಟಗಳು ಕೂಡ ನಿವಾರಣೆ ಆಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಮಾತಿನಿಂದ ಅನುರಾಧ್ ಅವ್ರಿಗೆ ಶಾಕ್ ಆಗುತ್ತೆ. ಹೌದು, ನಾನು ನಿಜಾನೇ ಹೇಳ್ತಿದ್ದೀನಿ, ಸಾಹಿತ್ಯ ಕರ್ಣ ಒಂದಾಗಲೇಬೇಕು. ನಿನ್ನಲ್ಲಿ ಇನ್ನೂ ಕೂಡ ಗೊಂದಲಗಳಿವೆ ಅಂತ ಗೊತ್ತು. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀನು ವ್ರತವನ್ನು ಮಾಡಿದ್ರೆ ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ನಿನ್ನ ಮನಸ್ಸು ಕೂಡ ನಿರಾಳ ಆಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಸಾಹಿತ್ಯ ಕರ್ಣ ಜೊತೆಯಾಗೋದನ್ನು ಯಾರೂ ಕೂಡ ತಪ್ಪಿಸೋಕೆ ಸಾಧ್ಯ ಇಲ್ಲ. ಯಾಕೆ ಹೇಳು? ಕರ್ಣ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರಲಿಲ್ಲ, ಆದರೂ ಕೂಡ ಎರಡು ಬಾರಿ ಮದುವೆ ನಿಲ್ಲಿಸ್ದ. ಅದು ಇನ್ಯಾವುದೋ ದೇವರ ಇಂಗಿತಕ್ಕೆ ಸಾಕ್ಷಿಯಾದಂಥ ಘಟನೆ ಆಗಿತ್ತು, ಅಲ್ಲೇ ತಿಳ್ಕೊಬೇಕಾಗಿತ್ತು ಅಂತ ಕೂಡ ಹೇಳ್ತಾರೆ ಬಾಬಾ. ನಂತರ ಇಲ್ಲಿ ಅನುರಾಧ್ ಅವರು ಮನೆಗೆ ಬಂದಿದ್ದೆ, ಹೌದು ಬಾಬಾ ಸುಮ್ಮನೆ ಹೇಳಿಲ್ಲ ಹೇಳಿರುವುದಿಲ್ಲ, ಖಂಡಿತ ಬಾಬಾ ಮಾತಲ್ಲಿ ಅರ್ಥ ಇದೆ. ಹಾಗಿದ್ರೆ ಕರ್ಣ ನನ್ನ ಮಗ, ನನ್ನ ಮಗನ ಪ್ರೀತಿ ಉಳಿಬೇಕು, ಅದಕ್ಕೋಸ್ಕರ ನಾನು ವ್ರತ ಮಾಡ್ತೀನಿ, ಅದಕ್ಕೋಸ್ಕರ ನಾನು ಸಂಕಲ್ಪ ಮಾಡ್ತೀನಿ, ನನ್ನ ಮಗನ ಪ್ರೀತಿ ಗೆಲ್ಲಬೇಕು ಅಂತ ಹೇಳಿ ಅನ್ಕೋತಿದ್ದಾರೆ ಅನುರಾಧ್ ಅವರು. ನಂತರ ಈ ಕಡೆ ಕರ್ಣ ಕೂಡ ಮನೆಗೆ ಹೋಗಿದ್ದಾರೆ. ಅಲ್ಲಿ ಅನುರಾಧ ವನಜ ಕೂಡ ಇಬ್ಬರು ಇದ್ದಾರೆ. ಏನಿದು ಕರ್ಣ, ಅತ್ ಅದಕ್ಕೆ ಫೋನ್ ಮಾಡಿದಾಗಲೂ ಕೂಡ ಯಾಕೆ ರಿಸೀವ್ ಮಾಡಲಿಲ್ಲ ಅಂತ ಕೇಳ್ತಿದ್ದಾರೆ. ಅದು ತುಂಬ ಬ್ಯುಸಿ ಆಗಿದೆ, ಅದು ಅಂತ ಹೇಳ್ತಿದ್ದಾಗೆ ಏನು ಕೆಲಸದಲ್ಲಿ ಅಂತದಾಗೆ ಅದು ಸಾಹಿತ್ಯವ್ರ ಜೊತೆ ಇದೆ. ಸಾಹಿತ್ಯವರು ದೂರದಿಂದ ನೋಡಿದ್ರೆ ತುಂಬ ಸ್ಟ್ರಿಕ್ಟ್ ಅಂತ ಅನ್ನಿಸ್ತಾರೆ, ಆದರೆ ಹತ್ರಕ್ಕೆ ಹೋದಾಗ ಎಷ್ಟು ಜಾಲಿಯಾಗಿ ಮಾತಾಡ್ತಾರೆ ಗೊತ್ತಾ? ನಿಜವಾಗ್ಲೂ ಯಾವಾಗಲೂ ಕೂಡ ಮತ್ತೊಬ್ಬರು ಖುಷಿ ಬಗ್ಗೆನೇ ಬಯಸ್ತಿರ್ತಾರೆ. ನಿಜವಾಗ್ಲೂ ಅವ್ರ ಜೊತೆ ಮಾತಾಡ್ತಿದ್ರೆ ಹಾಗೆ ಮಾತಾಡ್ತಾ ಇರಬೇಕು ಅಂತ ಅನ್ಸುತ್ತೆ. ಜೊತೆಗೆ ಕಳೆದೇ ಹೋಗ್ಬಿಡ್ತೀವಿ ನಾವು, ಅಷ್ಟು ಒಳ್ಳೆ ಮನಸ್ಸು ಅವ್ರದ್ದು. ನಿಜವಾಗ್ಲೂ ಇಂಥ ಮನಸ್ಸುಗಳು ತುಂಬಾ ರೇಟ್ ಸಿಗೋದು ಅಂತ ಸಾಹಿತ್ಯ ಬಗ್ಗೆನೇ ಮಾತಾಡ್ತಿದ್ರೆ ಈ ಕಡೆ ಅರುಂಧತಿಯವರು ಪೆಚ್ಚಾಗ್ತಿದ್ದಾರೆ. Because Karna ಸಾಹಿತ್ಯನ ದೂರ ಮಾಡಬೇಕು ಅಂದ್ಕೊಂಡ್ರೆ ಕರ್ಣ ತುಂಬ ಹತ್ರ ಆಗ್ತಿದ್ದಾನೆ. ಹಾಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ವನುಜ್ ಅವರು ಅದಕ್ಕೆ ನಿನ್ನ ಹತ್ರ ಏನೋ ವಿಷಯ ಹೇಳಬೇಕು ಅಂತ ಕಾಯ್ತಾ ಇದ್ರು ಅಂತ ಹೇಳಿದಾಗ ಏನಮ್ಮ ವಿಷಯ ಅಂದಾಗ ಈ ಕಡೆ ಅರುಂಧತಿ ಅವ್ರಿಗೆ ಮಾತಾಡೋಕೆ ಸಾಧ್ಯ ಆಗೋದಿಲ್ಲ, ಮನಸ್ಸು ಅಡ್ಡಿ ಬರುತ್ತೆ, ಹಾಗಾಗಿ ಇನ್ನೊಮ್ಮೆ ಮಾತಾಡೋಣ ಅಂತ ಹೇಳ್ಬಿಡ್ತಾರೆ. ಪರವಾಗಿಲ್ಲ ಹೇಳಮ್ಮ ಅಂದರೂ ಕೂಡ ಇನ್ನೊಮ್ಮೆ ಮಾತಾಡೋಣ ಅಂದಾಗ ಈ ಕಡೆ ವನುಜ್ ಅವರು ಮಾತಾಡೋಕೆ ಹೋದಾಗ ಬೇಡ ಅಂತ ಸನ್ನೆ ಮಾಡ್ತಾರೆ ಅರುಂಧತಿ ಅವರು. ನಂತರ ಕರ್ಣ ಹೋಗ್ತಿದ್ದಾಗೆ ಏನಿದು ಅದಕ್ಕೆ ಇದಕ್ಕಿಂತ ಒಳ್ಳೆ ಸನ್ನಿವೇಶ ಬೇಕಾಗಿತ್ತಾ? ಕರ್ಣನ ಹತ್ರ ಮದುವೆ ಪ್ರಸ್ತಾಪ ಮಾಡ್ಬೋದಿತ್ತಲ್ವ, ಯಾಕೆ ನೀವು ಸುಮ್ಮನೆ ಆಗ್ಬಿಟ್ರೆ ಅಂತ ಕೇಳ್ತಿದ್ರೆ ಇಲ್ಲ, ನನ್ನ ಮಗನ ವಿರುದ್ಧವಾಗಿ ಹೋಗೋದು ನನಗೆ ತುಂಬಾ ಕಷ್ಟ ಆಗ್ತದೆ, ನನ್ನ ಮಗನ ಮನಸ್ಸಿಗೆ ಘಾಸಿ ಮಾಡೋದು ನನಗೆ ಕಷ್ಟ ಆಗ್ತದೆ, ಹಾಗಾಗಿ ಟೈಮ್ ನೋಡಿ ನಾನು ಮಾತಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ, ನಂಗೆ ಸ್ವಲ್ಪ ಟೈಮ್ ಕೊಡು ಅಂತ ಅರುಂಧತಿಯವರು ಕೇಳ್ಕೊತಾರೆ. ನಂತರ ಈ ಕಡೆ ವನುಜ್ ಅವ್ರಿಗೆ ತುಂಬ ಕೋಪ ಬರುತ್ತೆ. ಪಾಪಮ್ಮಜ್ಜಿ ಅದನ್ನೆಲ್ಲ ಗಮನಿಸ್ತಿದ್ದಾರೆ. ತದನಂತರ ಅರುಂಧತಿಯವರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಯೋಚನೆ ಮಾಡ್ತಿದ್ದಾರೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಲ್ಲಿಗೆ ಪಾಪಮ್ಮಜ್ಜಿ ಬರ್ತಾರೆ. ಬರ್ತಿದ್ದಾಗೆ ಏನು ಅರುಂಧತಿ, ಏನು ಯೋಚನೆ ಮಾಡ್ತಿದ್ಯಾ ಮಗಳೇ ಅಂದಾಗ, ಅದು ಆಗಲ್ಲ, ನಮ್ಮ ಪ್ರೀತಿಸಿದವ್ರಿಗೆ ನೋವು ಮಾಡೋದು ತುಂಬಾ ಕಷ್ಟ ಆಗುತ್ತಲ್ವ, ಅದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ ಅಂದಾಗ, ಹೌದು ಕಂದ, ಖಂಡಿತವಾಗ್ಲೂ ನಮ್ಮ ಪ್ರೀತಿ ಮಾಡಿದವ್ರಿಗೆ ನೋವು ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂದಾಗ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ನೋವು ಮಾಡೋಕೆ ಇಷ್ಟ ಇಲ್ಲ, ಆದರೆ ಏನು ಮಾಡೋದು, ಪರಿಸ್ಥಿತಿ ಆ ರೀತಿ ಇದೆ. ಅವ್ರು ಒಳ್ಳೇದಕ್ಕೋಸ್ಕರ ನಾವು ಮಾಡಬೇಕು ಅಂದಾಗ ಇನ್ನೇನು ಕೂಡ ಮಾಡೋಕ್ಕಾಗೋದಿಲ್ಲ ಅಲ್ವಾ, ಹರ್ಟ್ ಮಾಡಲೇಬೇಕಾಗುತ್ತಲ್ಲ, ಏನು ಮಾಡೋದು ಅಂತ ಅರುಂಧತಿಯವರು ಹೇಳ್ತಿದ್ರೆ ಒಳ್ಳೇದಕ್ಕೋಸ್ಕರ ನೋವು ಮಾಡಬೇಕು ಅಂದರೆ ಮಾಡಲೇಬೇಕಾಗುತ್ತೆ ಅರುಂಧತಿ, ಸಮಯ ಸಂದರ್ಭ ಆ ರೀತಿ ಇರುತ್ತೆ, ಆದರೆ ಅದು ಅವ್ರಿಗೆ ಒಳ್ಳೇದಾಗಿರುತ್ತೆ ಅಂದಮೇಲೆ ಮಾಡೋದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ. ಜೊತೆಗೆ ಈಗ ಡಾಕ್ಟರು ಇಂಜೆಕ್ಷನ್ ಕೊಡ್ತಾರೆ, ಅದರಿಂದ ನಮ್ಗೆ ಒಳ್ಳೇದಾಗತ್ತೆ ಅಲ್ವಾ, ನೋವಾಗುತ್ತೆ ಅಂತ ಸುಮ್ಮನಿದ್ರೆ ಆಗುತ್ತಾ ಅಂತ ಪಾಪಮ್ಮಜ್ಜಿ ಹೇಳೋದಕ್ಕೆ ಅದಕ್ಕೂ ಇದು ಜೀವನಕ್ಕೂ ತುಂಬ ವ್ಯತ್ಯಾಸ ಇದೆ ಪಾಪ ಅಂತ ಹೇಳಿದಾಗ ಸರಿಯಾಯಿತು, ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಕೂಡ ಆ ದೇವಸ್ಥಾನದಲ್ಲಿ ಉತ್ತರ ಸಿಗುತ್ತೆ, ಆ ದೇವಸ್ಥಾನಕ್ಕೆ ಹೋಗಿ ನಿಂಗೆ ಸಂಕಲ್ಪ ಮಾಡಿದ್ರೆ ನೀನೇನು ಅನ್ಕೊಂಡ್ಯೋ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ, ನಿನ್ನ ಮನಸ್ಸಿಗೂ ಕೂಡ ನೆಮ್ಮದಿ ಸಿಗುತ್ತೆ ಅಂದಾಗ ಹೌದಾ, ಖಂಡಿತವಾಗ್ಲೂ ಅದು ಎಲ್ಲಿದೆ ಹೇಳಿ, ನಾನು ಇವಾಗಲೇ ಹೋಗ್ತೀನಿ, ಇವತ್ತೇ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಪಾಪಮ್ಮಜ್ಜಿ ಕೂಡ ದೇವಸ್ಥಾನ ಎಲ್ಲಿದೆ ಅನ್ನೋ ವಿಷಯವನ್ನು ಕೂಡ ತಿಳಿಸ್ತಾರೆ. ತದನಂತರ ಈ ಕಡೆ ಖುಷಿ ಪಡ್ತಿದ್ದಾರೆ, ಸತ್ಯ ನನ್ನ ಮಗನ ಹೋಗಿ ನನ್ನ ಮಗಂದು ಸಿರ್ಜುದು ಮದುವೆ ಆಗಲಿ ಅಂತ ಹೋಗಿ ದೇವ್ರ ಹತ್ರ ಸಂಕಲ್ಪ ಮಾಡಿಬಿಡ್ತೀನಿ ಅಂತ ಅರುಂಧತಿಯವರು ನಿರ್ಧಾರ ಮಾಡ್ತಿದ್ದಾರೆ. ಆ ಕಡೆ ರಿಷಿಗೆ ಇನ್ನೂ ಕೂಡ ಕರ್ಣನ ಮೇಲಿರೋ ಕೋಪ ಸಿಟ್ಟು ಇನ್ನೂ ಕೂಡ ಹೋಗೇ ಇಲ್ಲ. ಎಷ್ಟು ಮಟ್ಟಿಗೆ ಕೋಪ ಇದೆ ಅಂದರೆ ಖಂಡಿತ ಕರ್ಣ ಸಿಕ್ಕಿದ್ರೆ ಅವನ್ನ ಮುಗಿಸುವಷ್ಟು ಕೋಪ ಇದೆ. ಕರ್ಣನ ಹೆಸರನ್ನ ಗೀಚೋದೇ ಅಳಿಸೋದೇ ಆಗ್ಬಿಟ್ಟಿದೆ ಜೈಲಲ್ಲಿ. ಫೈನಲಿ ಕರ್ಣ ಇಲ್ಲಿ ರಿಷಿನ ಬಿಡುಗಡೆ ಆಗಿದೆ. ರಿಷಿ ಬಿಡುಗಡೆ ಮಾಡಿದವ್ರು ಯಾರು ಅಂತ ಗೊತ್ತಿಲ್ಲ. ನನ್ನನ್ನು ಬಿಡುಗಡೆ ಮಾಡಿದವ್ರು ಯಾರು ಅಂತ ಕೇಳೋದಕ್ಕೆ ಈಚೆ ಒಬ್ರು ಹೆಂಗ್ಸಿದ್ದಾರೆ, ಅವ್ರನ್ನ ಹೋಗಿ ಕೇಳು ಅಂತ ಹೇಳ್ತಾರೆ. ಆಚೆ ಹೋಗಿ ನೋಡಿದ್ರೆ ಅದು ಬೇರೆ ಯಾರು ಅಲ್ಲ, ಅದೇ ಬಂಗಾ ಬಡ್ಡಿ ಬಂಗಾರಮ್ಮ ಬಡ್ಡಿ ಕೊಡ್ತಿದ್ರಲ್ವ, ಸಾಹಿತ್ಯ ಚಿಕ್ಕಪ್ಪಂಗೆ ಬಡ್ಡಿ ಕೊಟ್ಟಿದ್ರಲ್ವ, ಆಕೆನೇ ಅಲ್ಲಿಗೆ ಬಂದಿರೋದು. ಈ ಕಡೆ ಅವ್ರನ್ನ ನೋಡ್ತಿದ್ದಾಗೆ ನೀನೇ ನನ್ನ ಬಿಡಿಸಿದ್ದು ಅಂದಾಗ ನಿನ್ನನ್ನು ಬಿಡಿಸ್ಬೇಕು ಅಂದಿದ್ರೆ ನನಗೆ ಇಷ್ಟು ದಿನ ಬೇಕಾಗಿತ್ತಾ? ಯಾವತ್ತೂ ಬಿಡಿಸ್ತದೆ. ನನಗೆ ನಿನ್ನನ್ನು ಬಿಡಿಸೋದು ಅಷ್ಟು ಸುಲಭ ಆಗಿರಲಿಲ್ಲ. ಆದರೆ ನಿನ್ನನ್ನು ಬಿಡಿಸಿದ್ದು ನಾನಲ್ಲ ಅಂದಾಗ ಯಾರು ನನ್ನ ಬಿಡಿಸಿದ್ದು ಅಂತ ಕೇಳ್ತಿದ್ದಾರೆ. ನಿನ್ನನ್ನು ಬಿಡಿಸಿದ್ದು ಯಾರು ಅಂದರೆ ಅಂತ ಕೇಳ್ತಿದ್ರೆ, ಹೌದು ನನ್ನ ಬಿಡಿಸಿದ್ದು ಯಾರು ಅಂತ ಗೊತ್ತಾಗಬೇಕು. ನಾನು ಇಷ್ಟೆಲ್ಲ ಕಷ್ಟ ಅನುಭವಿಸ್ತವ್ರ ಯಾರು ನನ್ನ ಜೈಲಿಗೆ ಕಳ್ಸಿದ್ರು, ಯಾವುದೇ ಕಾರಣಕ್ಕೂ ನಾನು ಅವ್ರನ್ನಂತೂ ಅವ್ರನ್ನ ಸುಮ್ಮನೆ ಬಿಡುವುದಿಲ್ಲ ಅಂತ ಇಲ್ಲಿ ರಿಷಿ ಹೇಳ್ತಿದ್ದಾನೆ. ನೀನು ಬಿಡಿಸಿದ್ದು ಯಾರು ಅಂದರೆ ಅಂತ ಹೇಳಿ ಬಾಕ್ಸ್ ಕೊಡ್ತಾರೆ. ಅದು ನೋಡಿದ್ರೆ ಬ್ಲ್ಯಾಕ್ ರೋಸ್ ಆಗಿರುತ್ತೆ. Welcome back ಅಂತ ಬರ್ತಿರುತ್ತೆ. ಅದನ್ನು ನೋಡಿದ್ರೆ ರಿಷಿಗೆ ಶಾಕ್ ಆಗಿ ಎಸ್ದು ಬಿಡ್ತಾನೆ. ನಿನಗೆ ಬ್ಲ್ಯಾಕ್ ರೋಸ್ ಗೊತ್ತಾ? ನೀನು ಬ್ಲ್ಯಾಕ್ ರೋಸ್ ನೋಡಿದ್ಯಾ ಅಂದಾಗ ನನಗೆ ಮೊದಲು ಬ್ಲ್ಯಾಕ್ ರೋಸ್ ಗೊತ್ತಿರಲಿಲ್ಲ, ಆದರೆ ಈಗ ಬ್ಲ್ಯಾಕ್ ರೋಸ್ ಯಾರು ಅಂತ ಗೊತ್ತಾಗಿದೆ. ಅವ್ನು ತುಂಬಾ ಸ್ಟ್ರಾಂಗ್ ಇದ್ದಾನೆ. ನನ್ನನ್ನು ನಿನ್ನ ಹತ್ರ ಕಳಿಸಿದ್ದು ಅವನೇ, ನಿನ್ನ ಬಿಡುಗಡೆ ಮಾಡಿಸ್ಬೇಕು ಅಂತ ಹೇಳಿದ್ದು ಅವನೇ, ಇದನ್ನೆಲ್ಲ ಮಾಡಿದ್ದು ಅವನೇ. ಯಾಕೆ ಅಂದರೆ ನನಗೆ ಕರ್ಣ ಶತ್ರು, ನಿನಗೂ ಕೂಡ ಕರ್ಣ ಶತ್ರು ಅಂತ ಗೊತ್ತದೆ. ನನ್ನ ಶತ್ರು ಮೇನ ಶತ್ರು ಯಾರಿರ್ತಾರೋ ಅವರೆಲ್ಲರೂ ನನಗೆ ಮಿತ್ರರೇ, ಅವ್ರ ಜೊತೆ ನಾನು ಕೈ ಜೋಡಿಸೇ ಜೋಡಿಸ್ತೀನಿ ಅಂತ ಹೇಳ್ತಾರೆ ಅವರು ಕೂಡ. ನಂತರ ಈ ಕಡೆ ಅವ್ರು ನಿನ್ನನ್ನು ಕರ್ಕೊಂಡು ಬರೋಕೆ ಹೇಳಿದ್ದಾರೆ. ಅವ್ರ ಹತ್ರ ಒಂದು ಮಾಸ್ಟರ್ ಪ್ಲ್ಯಾನ್ ಇದೆ ಅಂತೆ, ಅದನ್ನು ನೀನು ಎಕ್ಸಿಕ್ಯೂಟ್ ಮಾಡಬೇಕು ಅಷ್ಟೇ ಅಂತ ಹೇಳಿ ಆಕೆ ರಿಷಿನ ಕರ್ಕೊಂಡು ಬ್ಲ್ಯಾಕ್ ರೋಸ್ ಹತ್ರ ಹೋಗ್ತಿದ್ದಾಳೆ. ಫೈನಲಿ ಮತ್ತೆ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಟ್ಟಿದ್ದಾರೆ. ತದನಂತರ ಇತ್ತ ಕಡೆ ಕರ್ಣ ಸಾಹಿತ್ಯನ ನೋಡಬೇಕು, ಮಾತಾಡಬೇಕು ಅಂತ ಹೇಳಿ ಸಾಹಿತ್ಯ ಮನೆಗೆ ಹೋಗಿದ್ದಾರೆ. ಸಾಹಿತ್ಯಕ್ಕೆ ಕಾಣ್ದಾಗೆ ಕರ್ಣ ಕದ್ದು ಕದ್ದು ನೋಡ್ತಿದ್ದಾರೆ. ಸಾಹಿತ್ಯಕ್ಕೆ ಗೊತ್ತಾಗ್ತಾನೆ ಇಲ್ಲ. ಕರ್ಣ ಮನಸ್ಸಲ್ಲೂ ಕನಸಲ್ಲೂ ಎಲ್ಲ ಕಡೆ ಸಾಹಿತ್ಯ ಸಾಹಿತ್ಯ ಸಾಹಿತ್ಯ. ನಂತರ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಇಲ್ಲಿ ಅರುಂಧತಿಯವರು ದೇವಸ್ಥಾನಕ್ಕೆ ಹೋಗಬೇಕು ಅಂತ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅದೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಸಾಹಿತ್ಯವ್ರ ಜೊತೆ ಅರುಂಧತಿಯವರು ಬಂದಿದ್ದಾರೆ. ಇಬ್ಬರು ಕೂಡ ಕರ್ಣನಿಗೋಸ್ಕರ ಸಂಕಲ್ಪ ಮಾಡ್ತಿದ್ದಾರೆ. ಇಲ್ಲಿ ಸ್ವಂತ ಹೆತ್ತಮ್ಮ ಇಲ್ಲಿ ಕರ್ಣನ ಒಂದು ಪ್ರೀತಿ ಗೆಲ್ಲಿ ಅಂತ ಸಂಕಲ್ಪ ಮಾಡ್ತಿದ್ರೆ, ಅಲ್ಲಿ ಕರ್ಣನ ಪ್ರೀತಿ ಸೋತು ಸಂಚು ಜೊತೆ ಮದುವೆ ಆಗಲಿ ಅಂತ ಸಾಕಿದ ತಾಯಿ ಅರುಂಧತಿ ಸಂಕಲ್ಪ ಮಾಡ್ತಿದ್ದಾರೆ. ಇಲ್ಲಿ ಸತ್ಯ ಸುಳ್ಳಿನ ಪರದೆ ತೆರೆದುಕೊಳ್ಳೋ ಸಮಯ ಬಂದಾಗಿದೆ. ಸಾಹಿತ್ಯ ಎಂಟ್ರಿ ಕೊಟ್ಟರೆ ಖಂಡಿತ ಅರುಂಧತಿಯ ಮುಖವಾಡ ಕಳ್ಚಿ ಬೀಳುತ್ತೆ. ಅನುರಾಧ ಅವ್ರಿಗೆ ಜಯ ಸಿಗತ್ತೆ. ಫೈನಲಿ ಅನುರಾಧ ಅರುಂಧತಿಯ ಇಬ್ಬರ ಭೇಟಿಗೆ ಖಂಡಿತವಾಗ್ಲೂ ದೇವಸ್ಥಾನದಲ್ಲಿ ಎಲ್ಲ ರೀತಿಯ ಸಿದ್ಧತೆ ಆಗಿದೆ ಅಂತಾನೆ ಹೇಳ್ಬೋದು. ಇಬ್ಬರು ಕೂಡ ಒಂದೇ ದೇವಸ್ಥಾನದಲ್ಲಿ ಕರ್ಣನಿಗೋಸ್ಕರ ವ್ರತ ಮಾಡ್ತಾ ಇದ್ರೆ ಇಬ್ಬರ ಭೇಟಿಯಾದರೆ ಏನಾಗುತ್ತೆ?